ಒಂದು ಜಾಗಕ್ಕೆ ಬಂದಿದ್ದೀವಿ, ಇಲ್ಲಿಗೆ ಬರ್ತೀವಿ ಅಂತ ದೇವರನ್ನೇ ಅನ್ಕೊಂಡಿರ್ಲಿಲ್ಲ. ಆಕ್ಚುಲಿ ಇವತ್ತು ಅಚಾನಕ್ ಆಗಿ ಭೇಟಿಯಾಗಿದ್ದಾನೆ ಹರೀಶು, ನನ್ನ ಕಾಲೇಜ್ ಫ್ರೆಂಡು. ನಮ್ಮ ರೈಟ್ ಸೈಡ್ಗೆ ಒಂದಿನ ದೊಡ್ಡದಾಗಿದೆ, ತೋರ್ಸೋಣ ಏನು ಅಂತ.
ಖಂಡಿತವಾಗ್ಲೂ.
ಫಸ್ಟ್ ಹಿಂಗಂದ್ರೆ ಸ್ಪೀಡ್ ಆಯ್ತದೆ. ಇವತ್ತು ಬೋಟ್ ಓಡಿಸಿ ಕೂಡ ಎಕ್ಸ್ಪೀರಿಯನ್ಸ್ ಆಗೋಯ್ತು. ಹಾಯ್, ಹಲೋ, ನಮಸ್ತೆ, welcome back to Raghu Rounds YouTube channel. ಏನಪ್ಪ ವಿಷಯ ಅಂದರೆ, ಈ ಟ್ರಿಪ್ಪು ಹಿಂಗೆ ಸಡನ್ನಾಗಿ ರಾತ್ರೋರಾತ್ರಿ ಬೆಂಗಳೂರನ್ನ 11 ಗಂಟೆಗೆ ಬಿಟ್ಟು ಒಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿಗೆ ಬರ್ತೀವಿ ಅಂತ ದೇವರನ್ನೇ ಅಂದ್ಕೊಂಡಿರಲಿಲ್ಲ. ಓವರ್ ನೈಟ್ ನಾನೇ ಡ್ರೈವ್ ಮಾಡ್ಕೊಂಬಂದು ಎಲ್ಲ ಫ್ರೆಂಡ್ಸು ಮಲಗಿದ್ರು. ಉಡುಪಿಗೆ ಹೋಗ್ಬೇಕು ಅಂತ ಹೊರಟಿದ್ದು ಬೆಂಗಳೂರಿಂದ. ಆನ್ the way ಬರ್ತಾ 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 ಧರ್ಮಸ್ಥಳಕ್ಕೆ ಬಂದ್ಬಿಟ್ಟಿದ್ದೀವಿ. ಹಾಯ್ ಸತೀಶ್.
ಹಾಯ್.
ಹೆಂಗ್ ಬಂದ್ವಿ ನಾವು ಇಲ್ಲಿಗೆ?
ಒಂಥರ ಕೋ ಇನ್ಸಿಡೆನ್ಸ್ ಇದು.
ಇಲ್ಲಿಗೆ ಬಂದಿದ್ದೀವಿ.
ಬರ್ಬೇಕು ಅಂತ ಬಂದಿಲ್ಲ, ಬಟ್ ಆದ್ರೂ ಏನೋ ದೇವರ ಅನುಗ್ರಹನ ಏನೋ ಗೊತ್ತಿಲ್ಲ, ಈ ಕಡೆ ಎಳ್ಕೊಂಡ್ಬಿಟ್ಟಿದೆ.
ಭಗವಂತ ಏನಪ್ಪ ಅಂದರೆ ನೋಡಿ, ಅದೇ ಹೇಳೋದು, ನಾವು ಉಡುಪಿಗೆ ಅಂತ ಹೊರಟಿದ್ದು, ಧರ್ಮಸ್ಥಳಕ್ಕೆ ಬಂದ್ಬಿಟ್ಟಿದ್ದೀವಿ. ಬೆಳಗಿನ ಜಾವ 6 ಗಂಟೆ, ಈಗ 6:30ಗೆ ದರ್ಶನ ಸ್ಟಾರ್ಟ್ ಆಗೋದಂತೆ. ಈಗ ನೋಡಬೇಕು, ನಾವು ಧರ್ಮಸ್ಥಳಕ್ಕೆ ಅಂದರೆ ಮಂಜುನಾಥನ ದರ್ಶನ ಮಾಡಿ ಟ್ರಿಪ್ನ ಕಂಟಿನ್ಯೂ ಮಾಡ್ತೀವೋ ಅಥವಾ ಇನ್ನೂ ಕೆಲವು ಫ್ರೆಂಡ್ಸ್ಗಳು ಅಭಿಪ್ರಾಯ ತಿಳ್ಕೋಬೇಕು, ನಾವು ಎಲ್ಲಿಗೆ ಹೊರಟಿದ್ವಿ ಅಲ್ಲಿಗೆ ಹೋಗ್ಬೇಕಾ ಅಂತ. ಸೊ ಇಲ್ಲೊಂದು ಸ್ಮಾಲ್ ಬ್ರೇಕು, ಫ್ರೆಶ್ ಅಪ್ ಆಗ್ತಾ ಇದ್ದೀವಿ. ಮುಗಿಸ್ಕೊಂಡು ಆಮೇಲೆ ಏನು ಅಂತ ಹೇಳ್ತೀವಿ. ಉಮೇಶ್, ಬೆಂಗಳೂರಿಂದ ನೀವು ಎಲ್ಲಿಗೆ ಅಂತ ಹೊರಟು ಎಲ್ಲಿಗೆ ಬಂದಿದ್ದೀರಾ?
ನಾವು ಮಲ್ಪೆ ಬೀಚ್ ಅಂತ ಹೊರಟಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕರ್ಕೊಂಡ್ ಬಂದಿದ್ದಾರೆ ಇವರು.
ಆ್ಯಕ್ಚುಲಿ ದೇವ್ರ ದರ್ಶನ ಮಾಡೇ ಬಿಡೋಣ ಅಂತ ಪ್ಲ್ಯಾನ್ನ ಚೇಂಜ್ ಮಾಡಿ ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟಿದ್ದೀವಿ. ಸತೀಶ್, ಏನು ಗೋವಾ ಬೀಚ್ಗೆ ಹೋಗೋ ಥರ ರೆಡಿ ಆಗಿದ್ದೀರಲ್ರಿ?
ಇಲ್ಲಿ ಬರೋ ಪ್ಲಾನ್ ಇರಲಿಲ್ಲ, ಬೀಚ್ ಹೋಗೋ ಪ್ಲಾನ್ ಅಲ್ವಾ ಇದ್ದಿದ್ದು.
ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದು ಈ ಥರ ಹೂವು ಹೂವು ಶರ್ಟ್ ಹಾಕ್ಕೊಂಡಿದ್ದೀರಾ, ಇರಲಿ.
ಹೊರಟಿದ್ದೀವಿ. ಆ್ಯಕ್ಚುಲಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಅಂತ ಹೇಳ್ಬಿಟ್ಟು 200 ರೂಪಾಯಿ ಟಿಕೆಟ್ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಅಚಾನಕ್ ಆಗಿ ಭೇಟಿಯಾಗಿದ್ದಾನೆ ಹರೀಶು, ನನ್ನ ಕಾಲೇಜ್ ಫ್ರೆಂಡು ಮೋಹನ ಅಂತ. ನನ್ನ ಕಾಲೇಜ್ ಫ್ರೆಂಡು. ನಾವ್ ಯಾರ ಜೊತೆಲಿ ಬಂದಿಲ್ಲ, ಆದ್ರೂ ಸಿಕ್ಕಿದೀವಿ ಇಲ್ಲಿ. ಸಿಕ್ಕಿ ತುಂಬಾ ವರ್ಷ ಆಗಿತ್ತು, ಒಂದ್ 2-3 ವರ್ಷ ಆಗಿತ್ತು.
ಹೌದೌದು.
ದರ್ಶನಕ್ಕೆ ಹಾಗೂ ಪೂಜೆಗೆ
ಎಲ್ಲ ಧರ್ಮಸ್ಥಳ ಮಂಜುನಾಥನ ಕೃಪೆ.
ನಿದ್ಗಟ್ಟೆ ನೋಡೋದು
ಮೋನಿ ಸಿಕ್ಕಿರ್ತಾನೆ, ಹರೀಶ ಸಿಕ್ಕಿಲ್ಲ. ಇವರೆಲ್ಲ ಹಳೇ ಸ್ನೇಹಿತರು, ನಮ್ಮ ಟ್ರಿಪ್ ಫ್ರೆಂಡ್ಸ್ ಇವರೆಲ್ಲ. ಸಂದೀಪ್, ಇವತ್ತು ನಾವಿಬ್ರು ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಶರ್ಟ್. ಸತೀಶ್, ಬನ್ನಿ. ನೀವು ಕನ್ನಡಕ ತಂದಿಲ್ಲ ಇವತ್ತು?
ಸೇಮ್ ಟೈಮು ಕನ್ನಡಕ ಹಾಕಿದ್ವಿ ಇಬ್ರು.
ಹಾ, ಹೌದಲ್ಲ?
ಯಾರ ಹತ್ರನೂ ಇಲ್ಲ ಕನ್ನಡಕ.
ಹಂಗಾರೆ ನಾವಿಬ್ರೇ.
ಯಾವುದೇ ಫೋಟೋ ಇದ್ರು ನಂಬ್ಕೊಂಬಿಡಿ, ಇದು ನಮ್ದು.
ಅಷ್ಟೇ ಅಷ್ಟೇ ಅಷ್ಟೇ.
ಇದು ವಿಷ್ಣುವಿನ
ಜೋರಾಗಿ ಮಾತಾಡಿ. ಹಾ, ವಿಷ್ಣುವಿನ
ದಶಾವತಾರಲ್ಲಿ ಅವತಾರದಲ್ಲಿ
ದಶಾವತಾರ ಬಂದ್ಬಿಟ್ಟು.
ಅದು ಯಾವ ಅವತಾರ ಇದು?
ಇದು ಒಂದನೇ ಅವತಾರ.
ಹಾ.
ಹೌದಾ, ಒಂದೇನೆ. ಅದೇ ಏನ್ ಹೆಸರೇನದು?
ಮತ್ಸ್ಯಾವತಾರ ಒಂದನೇ ಅವತಾರ ಗುರು.
ಮತ್ಸ್ಯ ಅವತಾರನ?
ಅಲ್ಲಿ ಹಾಕಿದ್ರಲ್ಲ
ಇಲ್ಲಿ ರಾಕ್ಷಸರಿಗೂ ಮತ್ತೆ ದೇವರಿಗೂ ಇಬ್ಬರಿಗೂ ಗಲಾಟೆ ಆದಾಗ ಇಲ್ಲಿ ಏನ್ ನಡೆಯುತ್ತೆ ಸಂದೀಪ್?
ಮತ್ತೆ ದೇವರಿಗೂ ಹೇಳಲ್ಲ,
ಇಲ್ಲಿ ಅಮೃತ ಸಮುದ್ರ ಮಂಥನ ಆಗ್ತಾ ಇದೆ.
ಹಾ, ಇದು ಸಮುದ್ರ ಮಂಥನ ನಡೆಯುತ್ತೆ, ಆಯ್ತಾ?
ಅಮೃತಕ್ಕೋಸ್ಕರ ಸಮುದ್ರ ಮಂಥನ ಆಗ್ತಾ ಇದೆ.
ಇಲ್ಲಿ ಸಮವಾಗಿ ಹಂಚಿಕೆ ಆಗಬೇಕು ಅನ್ನೋದು ಒಂದು ಯುದ್ಧ. ಇದು ಒಂಥರ ಯುದ್ಧ.
ಸಮವಾಗಿ ಹಂಚಿಕೆ ಅಲ್ಲ, ರಾಕ್ಷಸರಿಗೆ ಸಿಕ್ಬಿಟ್ರೆ ಅವ್ರು ಜಾಸ್ತಿ ಬದುಕ್ಬಿಡ್ತಾರೆ.
ಮುಂದೆ ಬನ್ನಿ ನೀವು.
ಅವರು ಸ್ಟ್ರಾಂಗ್ ಆಗ್ಬಿಡ್ತಾರೆ ಅಂತ ದೇವ ಸಿಗುತ್ತೆ.
ಅದಕ್ಕೆ ದೇವಾದಿ ದೇವತೆಗಳಿಗೆ ಅದು ಸಿಗುತ್ತೆ. ರಾಕ್ಷಸಗಳಿಗೆ ಸಿಕ್ಬಿಟ್ರೆ ರಾಕ್ಷಸರು ಜಾಸ್ತಿ ಬದುಕ್ಬಿಡ್ತಾರೆ ಅನ್ನೋದಕ್ಕೋಸ್ಕರ.
ಸಿಕ್ಬಿಟ್ರೆ ಜಾಸ್ತಿ ಬದುಕ್ಬಿಡ್ತಾರೆ ಅಂತೇವ್ರು. ರಾಕ್ಷಸರು ಅಂದ್ರೆ ಎಂತವ್ರು?
ಎಸ್,
ಬೆಳಗ್ಗೆಯಿಂದ ನೀವು ಈ ತರ ಇರ್ಲಿಲ್ಲಪ್ಪ. ಈಗೇನ್ ಇದಕ್ಕಿದ್ದಂಗೆ ಒಂದು ಟಾಮ್ ಬಾಯ್ ತರ ರೆಡಿ ಆಗ್ಬಿಟ್ರಿ
ಅದೆಲ್ಲ ಸಿಚುಯೇಷನ್ ತಕ್ಕಂಗೆ.
ಹಂಗ? ಈಗ ನಮ್ಮ ರೈಟ್ ಸೈಡ್ಗೆ, ನಮ್ಮ ರೈಟ್ ಸೈಡ್ಗೆ ಒಂದೇನೋ ದೊಡ್ಡದಾಗಿದೆ, ತೋರ್ಸೋಣ ಏನು ಅಂತ.
ಯಾಕಂದ್ರೆ ನೋಡಿ, ಬಿಸಿಲು ನೋಡಿ ಎಷ್ಟಿದೆ. ಖಂಡಿತವಾಗ್ಲೂ ತೋರ್ಸೋಣ.
ನೋಡಿ ಏನ್ ಕಾಣ್ತಿದೆ ನಮ್ಮ ಹಿಂದೆ ಅಂದ್ರೆ ದೊಡ್ಡ ಸಮುದ್ರ ಕಾಣ್ತಾ ಇದೆ. ಎಲ್ಲಿವರೆಗೂ ನೋಡ್ತೀವೋ ಅಲ್ಲಿವರೆಗೂ ನೀರ್ ಕಾಣ್ತಾ ಇದೆ. ಈಗ ನೀರಲ್ಲಿ ಜರ್ನಿ ಶುರು ಮಾಡ್ತೀವಿ. ಏನ್ರಿ ಸತೀಶ್, ಐಲ್ಯಾಂಡ್ಗೆ ಹೋಗ್ತಾ ಇದೀವಿ.
Just watch.
ಹಾ, ಹೋಗ್ತೀವಾ?
ಖಂಡಿತವಾಗ್ಲೂ ಹೋಗ್ತೀವಿ.
ಹೋಗ್ತೀವಂತೆ. ಸತೀಶ್ ಹೇಳಿ, ಈಗ ಯಾವ ಬೀಚ್ ಬಂದಿರೋದು ನಾವು?
ನಾವು ಈಗ Malpe beach, Udupi,
Malpe ಬೀಚಿಗೆ ಬಂದ್ವಿ. ಉಡುಪಿಲಿ ಮಲ್ಪೆ ಬೀಚಲ್ಲಿ ಆಕ್ಚುಲಿ ಒಂದು ಎದುರುಗಡೆ ಒಂದು ಐಲ್ಯಾಂಡ್ ಇದೆ. ಐಲ್ಯಾಂಡ್ ಹೆಸರು ಬಂದ್ಬಿಟ್ಟು S, Saint Mary's island.
Saint Mary's Island. Island
ಅದು ಅಲ್ಲಿಗೆ ಹೋಗ್ಬೇಕಿತ್ತು, ಬಂದ್ವಿ. ಇಲ್ಲಿ ಏನಪ್ಪ ಪ್ರಾಬ್ಲಮ್ ಆಗಿದೆ ಅಂದ್ರೆ ಮಳೆ ಗಾಳಿ ಜಾಸ್ತಿ ಆಗಿದೆ ಅಂತೇಳಿ ಮೇ 15ನೇ ತಾರೀಕಿಂದ ಸೆಪ್ಟೆಂಬರ್ ವರ್ಗುನು ನಮ್ಗೆ ಬೋಟಿಂಗ್ ಫೆಸಿಲಿಟಿ ಏನಿದೆ ಇಲ್ಲಿಂದ ಅಲ್ಲಿ ಕನೆಕ್ಟಿವಿಟಿನ ಕಟ್ ಮಾಡಿದ್ದಾರೆ. ನಾವೀಗ ಐಲ್ಯಾಂಡ್ಗೆ ಹೋಗೋ ಏನ್ ಪ್ಲಾನ್ ಇತ್ತಲ್ಲ, ಆ ಪ್ಲಾನ್ ಹಾಳಾಗಿದೆ. ಸೊ ನಾವ್ ಇಲ್ಲಿ ನಿಂತ್ಕೊಂಡೇ ನೋಡ್ಬೇಕು.
it's very bad.
ನಮ್ಮ ಎಲ್ಲಾ ಆಸೆಗಳಿಗೂ ಹಾಳಾದ ತಣ್ಣೀರ್ ಬಿದ್ದಿದೆ, ಅಲ್ಲ ಸಮುದ್ರದ ನೀರು ಬಿದ್ದಿದೆ. ನಾವೀಗ ಸಮುದ್ರದಲ್ಲಿ ಇಳಿಯಕ್ಕಾಗಲ್ಲ, ಅಂದ್ರೆ ಅಷ್ಟು ಕ್ಲೀನ್ ಇಲ್ಲ ಅಂತ ಅನಿಸ್ತಾ ಇದೆ. ಇಲ್ಲಿ ಆಟಾಡಕ್ಕಾಗಲ್ಲ, ಸೇಫ್ ಜಾಗನೂ ಅಲ್ಲ. ಐಲ್ಯಾಂಡ್ ಇಲ್ಲಿಂದನೇ ನೋಡ್ಕೋತಾ ಇದೀವಿ, ಕಾಣಿಸ್ತಾ ಇದೆ ನಮ್ಗೆ. ಅಲ್ಲಿ ಇದ್ದಿದ್ರೆ ಚೆನ್ನಾಗಿರೋದು, ಒಳ್ಳೆ ಬೋಟಿಂಗು, ಐಲ್ಯಾಂಡ್ಗೆ ಹೋಗಿ ಮಸ್ತ್ ವ್ಯೂ ನೋಡ್ಕೊಂಡ್ ಬರ್ಬೋದಾಗಿತ್ತು. ಸತೀಶ್ ತೋರಿಸ್ತೀನಿ ಅಂದ್ರಿ,
ಖಂಡಿತವಾಗ್ಲೂ ಹೋಗ್ತೀವಿ.
ಹೋಗ್ತೀವಂತೆ, ಹೋಗೇ ಹೋಗ್ತೀವಿ ಅಂದ್ರಿ.
ಬಟ್ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು ಕ್ಯಾನ್ಸಲ್ ಆಗಿದೆ ಅಂತ.
ಏನೋ ಕ್ಯಾನ್ಸಲ್ ಆಗಿದೆ ಅಂತ ಹೋಗಕ್ಕಾಗಿಲ್ಲ. ಈಗ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋಣ. ನಮ್ಮ ಹುಡುಗರೆಲ್ಲ ಫುಲ್ ಫಡಾಪ್ ಆಗಲ್ಲ ಕೂತ್ಬಿಟ್ಟವ್ರು ಪಾಪ. ಚಡ್ಡಿ, ಬನೀನು, ಟಿ ಶರ್ಟು, ಗಾಗಲು ಎಲ್ಲ ಹಾಕೊಂಡು ರೆಡಿ ಆಯ್ತು. ಇಲ್ಲಿ ಈ ತರ ಆಗಿದೆ ವ್ಯವಸ್ಥೆ. ಹಾ ಉಮೇಶ್ ರೆಡಿ ಆದ್ರಲ್ಲ, ಚಡ್ಡಿ ಗಿಡ್ಡಿ ಟಿ ಶರ್ಟ್ ಹಾಕೊಂಡು ಏನ್ ಮಾಡ್ತೀರಾ ಈಗ?
ಬನ್ನಿ ಹೋಗೋಣ. ಅಲ್ಲ
ಸಿ ವಾಕ್ ಹೋಗ್ತೀರಾ? ಓಕೆ. ನಮ್ ಸಂದೀಪ್ ಅವರು ಆಲ್ರೆಡಿ ಹೋಗ್ತಾ ಇದಾರೆ. ಇದು ಯಾರೋ ರಾಕ್ ವಾಕ್ ಮಾಡ್ತಾ ಇದಾರಲ್ಲ ಇವರು. ಸಿ ಅಲ್ಲಿದೆ, ಸೊ ರಾಕ್ ಇಲ್ಲಿದೆ.
ಸಿ ವಾಕ್ ಅಂತ ಕೇಳಿ ಏನು ಅಂತ.
ಸಿ ವಾಕ್ ಅಂದ್ರೆ ಏನು ಅಂತ ಕೇಳಿ.
ಈ ಸಮುದ್ರದಲ್ಲೇ ನಡ್ಕೊಂಡು ಹೋಗೋದು ಅಂತ.
ಅಯ್ಯೋ ರಾಮ.
ಏನ್ರಿ, ಹೆಂಗಿದೆ ಮಲ್ಪೆ ಬೀಚು?
ಅದೇ ಬೀಚ್ ಫುಲ್ ಒಂಥರ ಗಬ್ ಗಬ್ಬಾಗಿದೆ. ಕಲರ್ ಅಂತೂ, ಕಲರು ತುಂಬಾ ವರ್ಸ್ಟ್ ಕಲರ್, ಚೆನ್ನಾಗಿಲ್ಲ. ಒಂಥರ ಮೋರಿ ನೀರ್ ಕಲರ್ ತರ ಕಾಣ್ತಾ ಇದೆ. ನಮ್ಗೆ ಬೀಚ್ ಅಂದ್ರೆ ರವಿಚಂದ್ರನ್ ಸರ್ ಪಿಕ್ಚರ್ಗಳು ನೋಡಿರ್ತೀವಲ್ಲ, ಏನ್ ಹೇಳು, ಬ್ಲೂ ಕಲರ್. ಹಂಗೆ ಅಂತ ಅನ್ಕೊಂಡಿರ್ತೀವಿ. ಇಲ್ಲಿ ಬಂದು ನೋಡಿದಾಗ ಗೊತ್ತಾಗುತ್ತೆ ಒಳ್ಳೆ ಮೋರಿ ನೀರ್ ತರ ಇದೆ. ಆದ್ರೆ ಇದು ಮೋಸ್ಟ್ಲಿ ಆ ತರ ಇದೆ. ಈಗ ಒಂದು ಸಿ ವಾಕ್ ಹೋಗ್ತಾ ಇದೀವಿ. ಸಿ ವಾಕ್ ಹೆಂಗಿದೆ ಅಂದ್ರೆ ನೋಡಿ, ತೋರಿಸ್ತೀನಿ. ಸಿ ವಾಕ್ ಅಂದ್ರೆ ಏನಂತಾರೆ? ಇಲ್ಲಿ ನಮ್ ಕೂದಲೆಲ್ಲ ಹಾರಾಡ್ತಾ ಇದೆ. ಗಾಳಿ ಚೆನ್ನಾಗಿ ಬೀಸ್ತಿದೆ, ಬಟ್ ಬಿಸಿ ಗಾಳಿ, ಬಿಸಿ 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 ಹಬೆ. ಫುಲ್ ಟ್ಯಾನ್ ಆಗಿ ಹೋಗ್ತೀವಿ ನೋಡಿ. ಈ ವಿಡಿಯೋ ಮುಗುವಷ್ಟೊತ್ತೆ ಫುಲ್ ಕಲರ್ ಬೆಳ್ಳಿಗಿರೋರೆಲ್ಲ ಕರ್ಗಾಗ್ಬಿಡ್ತೀವಿ. ಸಿ ವಾಕ್ ಅಂದ್ರೆ ಏನು ಅಂತ ತೋರಿಸ್ತೀನಿ ನೋಡಿ. ಸಮುದ್ರದ ಮಧ್ಯ ಒಂದು ಪಾತ್ ಮಾಡಿದ್ದಾರೆ. ಈ ಪಾತಲ್ಲಿ ನಮಗೂ ಕೆಲಸ ಇಲ್ವಲ್ಲ, ಅಷ್ಟು ದೂರದಿಂದ ಬಂದಿದ್ದೀವಲ್ಲ, ಅದಕ್ಕೆ ಈ ಮೂಲೆಯಿಂದ ಆ ಮೂಲೆವರೆಗೂ ನಡ್ಕೊಂಡು ಹೋಗಿ ವಾಪಸ್ ನಡ್ಕೊಂಡ್ ಬರ್ಬೇಕು ಅಷ್ಟೇ, ಇನ್ನೇನು ಇಲ್ಲ. ಓಹೋ, ಗಂಡ್ಮಗು ಗಂಡ್ಮಗು ಫೋಟೋ ತಗೋತಾ ಇದೆ. ಬಿಸಿಲು ಹೆಂಗಾಗ್ತೈತೆ ನೋಡು, ಅಬೇ ಗಾಳಿ. ಆ?
ಸುತ್ತ ಸಮುದ್ರ, ಮಧ್ಯದಲ್ಲಿ ಕಾಡು. ಅಲ್ಲೊಬ್ಬನಿಗೆ 10 ತಲೆಗಳು. ಅವನ್ನ ರಾವಣ ಅಂತ ಕರೀತಾ ಇದ್ರು. ಸುತ್ತ ಬೆಟ್ಟಗಳು, ಮಳೆಗಿಂತ ಜಾಸ್ತಿ ರಕ್ತದಲ್ಲೇ ಒದ್ದೆ ಆಗಿರೋ ಭೂಮಿ. ಅಲ್ಲೊಬ್ಬನಿಗೆ ಒಂದೇ ತಲೆ, ಅವನ್ನ ರಣಗಲ್ಲು ಅಂತಾರೆ.